ಹೇಯ್ ವೀಕ್ಷಕರೇ, ನಮಸ್ಕಾರ. ಇಂದಿನ ವಿಷಯ ನಿಜವಾಗಿಯೂ ಕುತೂಹಲಕಾರಿ. ನೀವು ಎಂದಾದರೂ ಯೋಚಿಸಿದ್ದೀರಾ, ಹೆಂಗಸರು ಯಾಕೆ ಕೂತು ಮೂತ್ರವಿಸರ್ಜನೆ ಮಾಡ್ತಾರೆ? ಹೌದು, ನಾವೆಲ್ಲ ಗಂಡಸರು ನಿಂತೇ ಮಾಡ್ತೇವೆ, ಆದ್ರೆ ಹೆಂಗಸರಿಗೆ ಅದು ಸಾಧ್ಯವೇ ಇಲ್ಲ. ಇದಕ್ಕೆ ಕಾರಣ ಏನು? ವಿಜ್ಞಾನ, ಶರೀರರಚನೆ ಮತ್ತು ಸಮಾಜದ ಪರಿಣಾಮ ಇವೆಲ್ಲದರ ಬಗ್ಗೆ ಇಂದು ಮಾತಾಡೋಣ. ಭಾಗ 1, ಮೂಲ ಪ್ರಶ್ನೆ: ಹೆಂಗಸರು ನಿಂತು ಮೂತ್ರವಿಸರ್ಜನೆ ಮಾಡಬಹುದೇ? ಮೊದಲಿಗೆ ಪ್ರಶ್ನೆಗೆ ಉತ್ತರ ಕೊಡೋಣ. ಹೆಂಗಸರು ನಿಂತು ಮೂತ್ರವಿಸರ್ಜನೆ ಮಾಡಬಹುದೇ? ತಾಂತ್ರಿಕವಾಗಿ ಹೌದು, ಆದರೆ ಅದು ಅತ್ಯಂತ ಅನಾನುಕೂಲವಾಗಿರುತ್ತದೆ. ಕಾರಣ: ಹೆಣ್ಣಿನ ಮೂತ್ರನಾಳ ಯುರೆಥ್ರಾ ಗಂಡಸರಿಗಿಂತ ಚಿಕ್ಕದು ಮತ್ತು ವಿಭಿನ್ನ ಕೋನದಲ್ಲಿದೆ. ಗಂಡಸರು ನಿಂತಾಗ ಅವರ ಶರೀರದ ರಚನೆ ಅನುಕೂಲಕರವಾಗಿರುತ್ತದೆ. ಆದರೆ ಹೆಂಗಸರು ನಿಂತರೆ ಮೂತ್ರ ಹಿಂತಿರುಗಿ ಸ್ವಲ್ಪ ಭಾಗ ಮೂತ್ರಕೋಶದಲ್ಲೇ ಉಳಿಯಬಹುದು. ಇದು ಸೋಂಕು, UTI ಮತ್ತು ಇತರ ತೊಂದರೆಗಳಿಗೆ ಕಾರಣವಾಗುತ್ತದೆ. ವಿಷುಯಲ್: ಪುರುಷ ಮತ್ತು ಸ್ತ್ರೀ ಶರೀರರಚನೆಯ ಡಯಾಗ್ರಾಮ್ ತೋರಿಸುವುದು. ಭಾಗ 2, ಶರೀರರಚನಾ ವಿಜ್ಞಾನ. ಹೆಂಗಸರ ಮೂತ್ರನಾಳದ ಉದ್ದ ಕೇವಲ 3-4 ಸೆಂಮೀ ಮಾತ್ರ. ಗಂಡಸರದು 15-20 ಸೆಂಮೀ ಉದ್ದವಿರುತ್ತದೆ. ಹೆಂಗಸರು ನಿಂತು ಮೂತ್ರವಿಸರ್ಜನೆ ಮಾಡಿದರೆ ಗುರುತ್ವಾಕರ್ಷಣೆ ಸರಿಯಾಗಿ ಕೆಲಸ ಮಾಡುವುದಿಲ್ಲ ಮತ್ತು ಮೂತ್ರ ಸಂಪೂರ್ಣವಾಗಿ ಹೊರಬರುವುದಿಲ್ಲ. ಇದರ ಪರಿಣಾಮ: 1. Urinary tract infection UTI. 2. ಮೂತ್ರಕೋಶದ ಸೋಂಕು. 3. ದೀರ್ಘಕಾಲದಲ್ಲಿ ಮೂತ್ರಾಂಗಗಳಿಗೆ ಹಾನಿ. ಅದಕ್ಕೆ ಹೆಂಗಸರು ಕೂತು ಮೂತ್ರವಿಸರ್ಜನೆ ಮಾಡುವುದು ಶ್ರೇಯಸ್ಕರ. ಇದು ವೈದ್ಯಕೀಯವಾಗಿ ಸುರಕ್ಷಿತ ಮತ್ತು ಪರಿಣಾಮಕಾರಿ. ಭಾಗ 3, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕಾರಣಗಳು. ಇದಕ್ಕೆ ಸಾಮಾಜಿಕ ಕಾರಣಗಳೂ ಇವೆ. ಹೆಚ್ಚಿನ ಸಂಸ್ಕೃತಿಗಳಲ್ಲಿ ಹೆಂಗಸರು ನಿಂತು ಮೂತ್ರವಿಸರ್ಜನೆ ಮಾಡುವುದನ್ನು ಅಸಭ್ಯ ಅಥವಾ ಅಶ್ಲೀಲ ಎಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ಬಾಲ್ಯದಿಂದಲೂ ಹೆಣ್ಣು ಮಕ್ಕಳಿಗೆ ಕೂತು ಮಾಡಲು ಬೋಧಿಸಲಾಗುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವು ಮಹಿಳೆಯರು ಸ್ಟ್ಯಾಂಡಿಂಗ್ ಪೀ ಡಿವೈಸ್ ಬಳಸುತ್ತಿದ್ದಾರೆ. ಇದು ಪ್ರಯಾಣ ಅಥವಾ ಅಸ್ವಚ್ಛ ಶೌಚಾಲಯಗಳಲ್ಲಿ ಉಪಯುಕ್ತ, ಆದರೆ ನಿತ್ಯವೂ ಇದನ್ನು ಬಳಸುವುದು ಸೂಕ್ತವಲ್ಲ. ಭಾಗ 4, ವೀಕ್ಷಕರಿಗೆ ಸಲಹೆಗಳು. ಹಾಗಾದರೆ ವೀಕ್ಷಕರೇ, ನಿಮಗೆ ಎರಡು ಮುಖ್ಯ ಸಲಹೆಗಳು. 1. ಹೆಂಗಸರು ಕೂತು ಮೂತ್ರವಿಸರ್ಜನೆ ಮಾಡುವುದು ಶ್ರೇಯಸ್ಕರ, ಇದು ಆರೋಗ್ಯಕ್ಕೆ ಉತ್ತಮ. 2. ಗಂಡಸರೇ, ನೀವು ಕೂತು ಮಾಡಿದರೆ ಹೇಗೆ? ಕೆಲವು ಅಧ್ಯಯನಗಳು ಸಿಟ್ಟಿಂಗ್ ಪಿ ಗಂಡಸರಿಗೂ ಪ್ರೋಸ್ಟೇಟ್ ಆರೋಗ್ಯಕ್ಕೆ ಒಳ್ಳೆಯದು ಎಂದು ಹೇಳುತ್ತವೆ. ಹೌದು ಸಾರ್, ನೀವು ಕೂತು ಮಾಡಿದ್ರೆ ಜಗತ್ತು ಕೊನೆಗೊಳ್ಳಲ್ಲ. ವೀಕ್ಷಕರೇ, ನಿಮಗೆ ವಿಡಿಯೋ ಇಷ್ಟವಾಯಿತೆ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಮುಂದಿನ ವಿಡಿಯೋದಲ್ಲಿ ಇನ್ನೂ ರೋಚಕ ವಿಷಯಗಳೊಂದಿಗೆ ಬರೋಣ. ಕಾಮೆಂಟ್ಗಳಲ್ಲಿ ತಿಳಿಸಿ, ಹೆಂಗಸರು ನಿಂತು ಮೂತ್ರವಿಸರ್ಜನೆ ಮಾಡಬೇಕು ಅಂತ ನೀವು ಭಾವಿಸಿರಾ?